Hello everyone, welcome back to my daily cooking vlogs. ಎಲ್ಲರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ಗಣೇಶ ಹಬ್ಬದ ದಿನ ಬೆಳಗಿನ ತಿಂಡಿ ಪ್ರತಿ ವರ್ಷ ಖಾರ ಕಡುಬುನೇ ಆಗಿರುತ್ತೆ. ಸೊ ಇಲ್ಲಿ ಬೆಳಗಿನ ತಿಂಡಿಗೆ ನಾನು ಖಾರ ಕಡುಬು ಪ್ರಿಪೇರ್ ಮಾಡಲಿಕ್ಕೆ ಈ ಲೋಟದಲ್ಲಿ ಒಂದೊಂದು ಲೋಟ ಆಗುವಷ್ಟು ಕಡಲೆಬೇಳೆ ಹಾಗೆಯೇ ಹೆಸರುಬೇಳೆ ಸಮ ಸಮ ಪ್ರಮಾಣದಲ್ಲಿ ಹಿಂದಿನ ದಿನ ರಾತ್ರಿನೇ ನೆನೆ ಹಾಕಿ ಇಟ್ಟಿದ್ದೆ. ಏಕೆಂದರೆ ಹಬ್ಬದ ದಿನ ಬೆಳಗ್ಗೆ ಅಂದರೆ ಬೆಳಗ್ಗೆ ಬೆಳಗ್ಗೆನೇ ಬೇಗನೆ ಪ್ರಿಪೇರ್ ಮಾಡಬೇಕಾಗತ್ತೆ ಎಲ್ಲನೂ. ಇದು ನೆನೆಯೋ ಅಷ್ಟು ನಮಗೆ ಟೈಮ್ ಸಹ ಕೊಡೋದಕ್ಕಾಗೋದಿಲ್ಲ. ಹಾಗಾಗಿ ರಾತ್ರಿನೇ ನೆನೆಸಿಟ್ಕೊಂಡ್ರೆ ಬೇಗ ಬೇಗ ಮಾಡ್ಕೊಬಿಡ್ಬೋದು. ನೆಂದಿರೋಂಥ ಬೇಳೆ ನೀರನ್ನೆಲ್ಲ ಬಸಿದು ಒಂದು ಅರ್ಧ ಗಂಟೆ ಇಡ್ತಾಯಿದ್ದೀನಿ. ಅಷ್ಟರಲ್ಲಿ ಇದಕ್ಕೆ ಕಡುಬಿಗೆ ಮೇಲ್ಗಡೆ ಕಣ್ಕದ ಪಾರ್ಟ್ ಏನಿದೆಯಲ್ಲ ಅಕ್ಕಿ ಹಿಟ್ಟಂದು, ಅದನ್ನು ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ. ಆದರೆ ಇಷ್ಟು ಬೇಗ ಇನ್ನೂ ಯಾರೂ ಸಹ ಎದ್ದೇ ಇರಲಿಲ್ಲ. ನಾನು ಸ್ವಲ್ಪ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಹಾಗೆ ಪೂಜೆ ಎಲ್ಲನೂ ಸಹ ಆಗಿತ್ತು. ಅಷ್ಟರಲ್ಲಿ ಹಿತೈಷ ಹಾಗೆ ಪ್ರದೀಪ್ ಇಬ್ಬರೂ ಸಹ ಎದ್ದು ಬಂದ್ರ. ಎಲ್ಲರಿಗೂ ಕಾಫಿ ಹಾಗೆ ಹಾಲು ಎಲ್ಲ ಮಾಡಿ ಕೊಡ್ತಾಯಿದ್ದೀನಿ ಇಲ್ಲಿ. ನಮ್ಮನೆಯಲ್ಲಿ ಗೌರಿ ಗಣೇಶ ಹಬ್ಬ ಅಂದರೆ ಜಸ್ಟ್ ಪೂಜೆ ಅಷ್ಟೇ. ಸ್ಪೆಷಲ್ಲಾಗಿ ಗೌರಿನ ಕೂರಿಸಿ ಗಣೇಶ ಕೂರಿಸಿ ಆ ಥರ ಎಲ್ಲ ಏನೂ ಹಬ್ಬ ಇರೋದಿಲ್ಲ. ಸೊ ನಾರ್ಮಲ್ ಪೂಜೆ ಎಲ್ಲ ಮುಗಿಸಿ ನಾನಿಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ ಎಲ್ಲ ಅಡುಗೆಗೆ. ಕಾಫಿ ಎಲ್ಲ ಆಗ್ತಿದ್ದ ಹಾಗೆಯೇ ಇಲ್ಲಿ ಫಸ್ಟ್ ಕಣಕಕ್ಕೆ 3 ಕಪ್ ಆಗುವಷ್ಟು ನೀರನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬಿಸಿ ಮಾಡಬೇಕು. ಹಿಂದಿನ ದಿನ ರಾತ್ರಿಯೇ ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಆದರೆ ಬರ್ನರ್ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು ಅಂತ ಅನಿಸುತ್ತೆ. ನಾನಿಲ್ಲಿ ಸ್ಟವ್ ಹಾಕ್ತಿದ್ದ ಹಾಗೆಯೇ ನೋಡಿ ಯಾವ ರೀತಿ ಬೆಂಕಿ ಬಂತು ಅಂತ. ನನಗಂತೂ ತುಂಬ ಭಯನೇ ಆಗೋಯ್ತು, ಏನಕ್ಕೆ ಇದು ಈ ಥರ ಆಯಿತು ಅಂತ. ಆಮೇಲೆ ಪ್ರದೀಪು ನೋಡಿ ಇಲ್ಲಿ ಬರ್ನರ್ ಕರೆಕ್ಟಾಗಿ ಹಾಕಿಲ್ಲ, ಅದಕ್ಕೆ ಈ ರೀತಿ ಆಗ್ತಾಯಿದೆ ಅಂತೇಳಿ. ಎಷ್ಟೇ ಹುಷಾರಾಗಿದ್ರೂ ಎಷ್ಟು ಕಿಚನ್ನಲ್ಲಿ ಈ ರೀತಿ ಎಲ್ಲ ಗಡಿಬಿಡಿಲಿ ಕೆಲಸಗಳಾಗ್ತಾನೆ ಇರುತ್ತೆ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು ಅಷ್ಟೇ ಆ ಬರ್ನರು. ಸೊ ಯಾವ ರೀತಿ ಭಗ್ಗಂತ ಹತ್ಕೊಂತು ಗೊತ್ತಾ ಅದು, ನನಗಂತೂ ಭಯನೇ ಆಯಿತು. ಸೊ ಬೆಳಗ್ಗೆ ಬೆಳಗ್ಗೆ ಈ ರೀತಿ ಆಗಿತ್ತು ನಮ್ಮ ಮನೆಯಲ್ಲಿ. ಇವಾಗ ಸ್ಟವ್ನೆಲ್ಲ ಹಚ್ಚಿ ನೀರನ್ನ ಕಾಯಲಿಕ್ಕೆ ನಾನು ಉಪ್ಪನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಕುದಿಲಿಕ್ಕೆ ಬಿಡಬೇಕು. 3 ಕಪ್ ನೀರು ಹಾಕಿದ್ದೆ ಅಲ್ವಾ, ಇದಕ್ಕೆ 1.5 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಅಂದರೆ 1:2 ಅಳತೆಯಲ್ಲಿ ನೀರು ಹಾಗೆ ಅಕ್ಕಿ ಹಿಟ್ಟು ಕಡುಬಿಗೆ ಮೇಲ್ಗಡೆ ಕಣಕಕ್ಕೆ ಹಾಕಬೇಕು. ಇದು ಅರ್ಧ ಕಪ್ ಮೆಷರ್ಮೆಂಟ್ನಲ್ಲಿ ಅಕ್ಕಿ ಹಿಟ್ಟು ಹಾಕ್ತಾ ಇರೋದು, 3 ಸಲ ಹಾಕಿದ್ದೀನಿ ನಾನು. ಇದನ್ನು ಜಸ್ಟ್ ಹೊನ್ಸೋವರೆಗೆ ನಾವು ಮಿಕ್ಸ್ ಮಾಡಿ ಇಡಬೇಕು ಅಷ್ಟೇ. ಗಂಟುಗಳಿದ್ರೂ ಪರವಾಗಿಲ್ಲ. ಆನಂತರ ಅದನ್ನು ನಾದಿ ನಾವು ಕರೆಕ್ಟಾಗಿ ಮಾಡ್ಕೋತೀವಲ್ವ, ಕರೆಕ್ಟಾಗಿ ಆಗುತ್ತೆ ಅದು. ತುಂಬಾ ತೆಳುವಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ಸೊ ಪರ್ಫೆಕ್ಟ್ ಹದದಲ್ಲಿ ಕಣಕ ರೆಡಿಯಾಗಿದೆ. ಅದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಅದು ತಣ್ಣಗಾಗೋಷ್ಟರಲ್ಲಿ ಈ ಕಡೆ ಕಡುಬಿಗೆ ಒಳಗಡೆ ಖಾರದ್ದು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋಕ್ಕೆ ಸಬ್ಸಿಗೆ ಸೊಪ್ಪು ಮೇಯ್ನು. ಸೊ ಇಲ್ಲಿ ಸಬ್ಸಿಗೆ ಸೊಪ್ಪನ್ನು 2 ಕಟ್ಟಾಗುವಷ್ಟು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ, ನೀಟಾಗಿ ವಾಶ್ ಮಾಡಿ. ನಾನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಮಾಡ್ತಾಯಿದ್ದೀನಿ, ಏಕೆಂದರೆ ಕಡುಬು ವರ್ಷದಲ್ಲಿ ಒಂದೇ ಸಲ ಮಾಡೋದು. ಆ್ಯಂಡ್ ಮಾಡಿದಾಗ ಫ್ರೆಂಡ್ಸ್ ಮನೆಗೆ, ಅಕ್ಕಪಕ್ಕದ ಮನೆಗೆ ಎಲ್ಲ ಸ್ವಲ್ಪ ಸ್ವಲ್ಪ ಕೊಡಬೇಕು ಅಲ್ವಾ, ಆಗ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ನಾನು ಮಾಡಿ ಇಟ್ಕೋತಾ ಇದ್ದೀನಿ.
ಸಬ್ಸಿಗೆ ಸೊಪ್ಪನ್ನು ಕಟ್ ಮಾಡಿದ್ದದಕ್ಕೇ ಒಂದು 3ರಿಂದ 4 ಹಸಿರು ಮೆಣಸಿನ್ಕಾಯಿ, ಹಾಗೆಯೇ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಕಟ್ ಮಾಡಿ ಸೇರಿಸಿದ್ದೀನಿ. ಇದಕ್ಕೆ ಒಂದು 4 ಈರುಳ್ಳಿನೂ ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೇಕು. 4-5 ಈರುಳ್ಳಿ ಇರೋದ್ರಿಂದ ಸ್ವಲ್ಪ ನಾನಿಲ್ಲಿ ಚಾಪರ್ನ ಯೂಸ್ ಮಾಡ್ತಾಯಿದ್ದೀನಿ. ಸಣ್ಣ ಸಣ್ಣದಾಗಿ ಅದರಲ್ಲಿ ಚಾಪ್ ಆಗುತ್ತೆ ಅಲ್ವಾ, ಸೊ ಬೇಗ ಬೇಗನೂ ಸಹ ಕೆಲಸ ಆಗುತ್ತೆ ಅಂತ. ಈರುಳ್ಳಿ ತಿಂದೇ ಇದ್ದವರು ಹಬ್ಬದ ದಿನ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಕೋಬೋದು. ಆದರೆ ನಮ್ಮ ಮನೆಯಲ್ಲಿ ಚಿಕ್ಕದ್ರಿಂದನೂ ನಮ್ಮ ಅಜ್ಜಿ ಅವರು, ಅಮ್ಮ ಅವರು ಯಾವಾಗಲೂ ಅಷ್ಟೇ ಹಬ್ಬದ ದಿನ ಏನೋ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಯೂಸ್ ಮಾಡಬಾರ್ದು ಅಂತೆಲ್ಲ ನಮಗೆ ಗೊತ್ತೇ ಇರಲಿಲ್ಲ. ಸೊ ಈಗಲೂ ಅಷ್ಟೇ ನಾನು ಎಲ್ಲನೂ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಹಾಕ್ತೀನಿ. ತಿನ್ನಲ್ಲ ಅಂತ ಅಂದವರು ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಕೋಬೋದು. ಇವಾಗ ಮಿಕ್ಸಿ ಜಾರಿಗೆ ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿದ್ದೀನಿ, 1 ಸ್ಪೂನ್ ಅರಿಶಿನ ಪುಡಿ, ಹಾಗೆಯೇ 2 ಸ್ಪೂನ್ ಆಗೋಷ್ಟು ಜೀರಿಗೆ, ಶುಂಠಿ ಮತ್ತು ಬೆಳ್ಳುಳ್ಳಿನೂ ಸಹ ಈ ಮಸಾಲೆ ಕಡುಬುಗೆ ಹಾಕಬೇಕು. ನಾನು ಶುಂಠಿ ಬೆಳ್ಳುಳ್ಳಿ ಬದಲಾಗಿ ಪೇಸ್ಟನ್ನೇ ಹಾಕೋತಾ ಇದ್ದೀನಿ, 2 ಟೇಬಲ್ ಸ್ಪೂನ್ ಆಗುವಷ್ಟು. ಏಕೆಂದರೆ ಇಲ್ಲಿ ನಾನು ಇದು ಬೇಳೆಗಳನ್ನ ಜಾಸ್ತಿ ಪ್ರಮಾಣದಲ್ಲಿ ತೊಗೊಂಡಿರೋದ್ರಿಂದ ಸ್ವಲ್ಪ ಈ ಮಸಾಲೆನೂ ಜಾಸ್ತಿ ಹಾಕೋತಾ ಇದ್ದೀನಿ. ನೀವೇನಾದರೂ ಸ್ವಲ್ಪ ಕಡಿಮೆ ಬೇಳೆಗಳನ್ನ ನೆನೆಸಿದರೆ 1 ಅಥವಾ ಎರಡೆರಡು ಮೆಣಸಿನ್ಕಾಯಿ ಸಾಕಾಗುತ್ತೆ. ಹಾಗೆಯೇ ಶುಂಠಿ ಮತ್ತು ಬೆಳ್ಳುಳ್ಳಿನೂ ಅಷ್ಟೇ, ಬರೀ ಒಂದು 3ರಿಂದ 4 ಎಸ್ಲಾಗೋಷ್ಟು ಮಾತ್ರನೇ ಸಾಕಾಗುತ್ತೆ. ನೆನೆಸಿಟ್ಕೊಂಡಿರುವಂಥ ಬೇಳೆನಲ್ಲಿ ಒಂದು ಹಿಡಿ ಆಗೋಷ್ಟು ಹೆಸರುಬೇಳೆ ಹಾಗೆ ಕಡಲೆಬೇಳೆನ ಹಾಗೆ ತೆಗೆದಿಟ್ಕೋತಾ ಇದ್ದೀನಿ. ಅದು ತಿನ್ಬೇಕಾದ್ರೆ ಸ್ವಲ್ಪ ದಪ್ಪ ದಪ್ಪ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ. ಇನ್ನು ಮಿಕ್ಕಿದ್ದನ್ನು ಮಿಕ್ಸರ್ ಜಾರಿಗೆ ಸೇರಿಸಿ ತರಿ ತರಿಯಾಗಿ ಒಂದು ಸ್ವಲ್ಪನೂ ನೀರು ಹಾಕದೇ ರುಬ್ಬಿ ಈ ರೀತಿ ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೊತಾ ಇದ್ದೀನಿ. ನೀರಿನ ಅಂಶ ಇರಬಾರ್ದು ಬೇಳೆನಲ್ಲಿ, ಹಾಗಾಗಿ ನೆಂದಿರೋಂಥ ಬೇಳೆನ ನಾನು ಈ ರೀತಿ ಬಸ್ದು ಒಂದು ಅರ್ಧ ಗಂಟೆ ಹಾಗೇ ತೆಗೆದಿಟ್ಟಿದ್ದೆ. ಏಕೆಂದರೆ ಎಕ್ಸ್ಟ್ರಾ ನೀರೆಲ್ಲ ಹೋಗಲಿ ಅಂತ. ನೀರಿನ ಅಂಶ ಜಾಸ್ತಿ ಇದ್ದರೆ ನಾವು ಈರುಳ್ಳಿನೂ ಸ್ವಲ್ಪ ಹಾಕಿರ್ತೀವಿ ಅಲ್ವಾ, ಈರುಳ್ಳಿನೂ ಸ್ವಲ್ಪ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಒಳಗಡೆ ಹೂರಣ ಅಂದರೆ ಕಡುಬಿಗೆ ಹಾಕುವಂಥ ಮಸಾಲೆ ಹೂರಣ ಏನಿದೆಯಲ್ಲ ಅದು ಸ್ವಲ್ಪ ನೀರಾಗ್ಬಿಡ್ತು ಅಂದರೆ ಚೆನ್ನಾಗಿ ಬರಲ್ಲ ಕಡುಬು, ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಇವಾಗ ಈ ಬೇಳೆಗಳೆಲ್ಲ ಚೆನ್ನಾಗಿ ತರಿ ತರಿಯಾಗಿ ರುಬ್ಬಿಟ್ಕೊಂಡಿರೋದಕ್ಕೆ ನಾನು ಕಟ್ ಮಾಡಿಟ್ಕೊಂಡಿದ್ದಂಥ ಅಷ್ಟು ಪದಾರ್ಥ ಸೇರಿಸಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕರ್ಬೇವು ಹಾಕಿರಲಿಲ್ಲ ಅಲ್ವಾ ನಾನು, ಕರ್ಬೇವು ಪೌಡರ್ನ ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಸೇರಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಈ ರೀತಿ ಕರ್ಬೇವಿನ ಪೌಡರ್ ಇಟ್ಕೊಬಿಟ್ಟಿರ್ತೀನಿ ಮನೆಯಲ್ಲಿ ಇವಾಗ, ಹಾಗಾಗಿ ಕರ್ಬೇವಿನ ಪೌಡರ್ನೇ ಸೇರಿಸ್ತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಹೂರಣ ಇಷ್ಟೊಂದು ಜಾಸ್ತಿ ಇದೆ ಅಂತ ಅನಿಸುತ್ತೆ, ಬಟ್ ಈ ಇಷ್ಟು ಪ್ರಮಾಣದಲ್ಲಿ ಹೂರಣದಲ್ಲಿ ಒಂದು 40 to 45 ಕಡುಬು ಮಸಾಲೆ ಕಡುಬನ್ನ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ವರ್ಷಕ್ಕೆ ಒಂದು ಸಲ ಮಾಡೋದು ಕಡುಬು. ಸೊ ಹಬ್ಬದ ದಿನ ಅನ್ನೋದಕ್ಕೆ ಇದು ನೋಡಿ ವರ್ಷ ಪೂರ್ತಿ ಕಾಯ್ಕೊಂಡಿರ್ತೀವಿ, ಏಕೆಂದರೆ ಇದು ತುಂಬ ಪ್ರೊಸೀಜರ್ ಜಾಸ್ತಿ ಅಂತ ಅನಿಸುತ್ತೆ ನನಗೆ, ಹಾಗಾಗಿ ವರ್ಷಕ್ಕೆ ಒಂದೇ ಸಲ ಮಾಡೋದು.
ನೋಡಿ, ಎಲ್ಲನೂ ಮಿಕ್ಸ್ ಮಾಡಿ ನೀಟಾಗಿ ಇಟ್ಕೊಂಡಿದ್ದೀನಿ. ಹದ ಪರ್ಫೆಕ್ಟಾಗಿದೆ, ಎಲ್ಲೂ ಸಹ ಜಾಸ್ತಿ ನೀರು ನೀರಾಗಿಲ್ಲ. ಈ ರೀತಿ ಉದ್ರುದ್ರಾಗೇ ಇರಬೇಕು ಒಳಗಡೆ ಹಾಕುವಂಥ ಕಡುಬಿಗೆ ಮಸಾಲೆ. ಇವಾಗ ಕಡುಬು ಮಾಡೋದಕ್ಕೆ ಎಲ್ಲನೂ ಇಲ್ಲಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಪ್ರೆಸ್ಸಿಂಗ್ ಮಿಷಿನ್ನು ಹಾಗೆಯೇ ಅದಕ್ಕೆ ಬೇಕಾಗಿರೋವಂಥ ಬಟರ್ ಪೇಪರ್ ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇಷ್ಟೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅಕ್ಕಿ ಹಿಟ್ಟಿನ ಕಣ್ಕದ್ದು ಏನು ಮಾಡಿ ಇಟ್ಕೊಂಡಿದ್ನಲ್ಲ ಅದು ಸಹ ತಣ್ಣಗಾಗಿತ್ತು, ಅಂದರೆ ಬೆಚ್ಚಗಾಗಿತ್ತು. ಅದನ್ನು ಸ್ವಲ್ಪ ನೀಟಾಗಿ ನಾದ್ಬಿಟ್ಟು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಇಟ್ಕೋತಾ ಇದ್ದೀನಿ. ಕಡುಬು ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ಗೆ ಈ ರೀತಿ ಉಂಡೆ ಮಾಡಿ ಇಟ್ಕೊಬಿಟ್ರೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಒಳಗಡೆ ಫಿಲ್ಲಿಂಗ್ನ ಹಾಕಿ ಬೇಗ ಬೇಗ ಅದನ್ನು ಸ್ಟೀಮ್ ಕುಕ್ ಮಾಡಿ ಬೇಯಿಸಲಿಕ್ಕೆ ಇಡ್ಬೋದು ಅಂತ ನಾನು ಹೇಳಿದೆ ಅಲ್ವಾ. ಇಷ್ಟು ಪ್ರಮಾಣದಲ್ಲಿ ಒಂದು 40 to 45 ಕಡ್ಬ್ಸ್ ಆಗುತ್ತೆ ಅಂತ. ಸೊ ಅದೇ ರೀತಿ ಅಷ್ಟೇ ಒಂದು ನಿಂಬೆಹಣ್ಣು ಗಾತ್ರದಲ್ಲಿ ಸೈಜಾಗಿ ಅಕ್ಕಿ ಹಿಟ್ಟಿಂದೂ ಸಹ ಈ ಉಂಡೆಗಳನ್ನ ಮಾಡಿ ಇಟ್ಕೋಬೇಕು. ತುಂಬ ತೆಳುವಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು, ಸ್ವಲ್ಪ ಕೈಗೆ ಅಂಟೋ ರೀತಿಯಲ್ಲೇ ಇರಲಿ ಇದು. ಏಕೆಂದರೆ ತಿನ್ನುವಾಗ ಟೇಸ್ಟ್ ನಮಗೆ ಚೆನ್ನಾಗಿ ಬರುತ್ತೆ ಆವಾಗ. ಇವಾಗ ಈ ಉಂಡೆಗಳನ್ನ ಪ್ರೆಸ್ಸಿಂಗ್ ಮಿಷಿನ್ ಮಧ್ಯದಲ್ಲಿ ಇಟ್ಟು ಬಟರ್ ಪೇಪರ್ ಸಹಾಯದಿಂದ ಈ ರೀತಿ ಪ್ರೆಸ್ ಮಾಡಿ ಅದ್ರ ಮಧ್ಯದಲ್ಲಿ 1 ಸ್ಪೂನ್ ಅಥವಾ 1.5 ಸ್ಪೂನ್ ಆಗೋಷ್ಟು ಮಾತ್ರ ಹೂರಣ, ಅಂದರೆ ಕಡುಬಿಗೆ ಒಳಗಡೆ ಫಿಲ್ಲಿಂಗ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಬೇಳೆದು ಮಸಾಲೆ ಇದು ಮಿಶ್ರಣ, ಅದನ್ನು ಹಾಕ್ತಾಯಿದ್ದೀನಿ. ಇದು ಈ ಕಡುಬಿಗೆ ಏನು ನಮಗೆ ಪ್ರೆಸ್ಸಿಂಗ್ ಮಿಷಿನ್ ಅಂದರೆ ಕರ್ಜಿಕಾಯಿ ಕಡುಬುದು ಪ್ರೆಸ್ಸರ್ ಬರುತ್ತೆ ನೋಡಿ, ಅದರಲ್ಲೇ ಮಾಡಬೇಕು ಅಂತೇನಿಲ್ಲ. ಜಸ್ಟ್ ಈ ರೀತಿ ಒಂದು ಭಾಗದಲ್ಲಿ ಮಸಾಲೆದು ಹೂರಣ ಇಟ್ಟು ಇನ್ನೊಂದು ಭಾಗನ ಜಸ್ಟ್ ಈ ರೀತಿ ಕ್ಲೋಸ್ ಮಾಡಿದ್ರೆ ಆಯಿತು. ಓಪನ್ ಇದ್ರೂ ಪರವಾಗಿಲ್ಲ, ಅದು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಒಳಗಡೆ. ಫುಲ್ ಸೈಡ್ಸ್ ಎಲ್ಲ ಎಡ್ಜಸ್ ಎಲ್ಲ ಸೀಲ್ ಮಾಡಬೇಕು ಅಂತೆಲ್ಲ ಏನಿಲ್ಲ. ನೋಡಿ, ಈ ರೀತಿ ಕಡುಬನ್ನ ತೆಗೆದು ಡೈರೆಕ್ಟಾಗಿ ಇಡ್ಲಿ ಪ್ಲೇಟ್ಸ್ ಮೇಲೆ ಇಟ್ಕೊತೀನಿ ನಾನು. ಸಿಹಿ ಕಡುಬು ಮಾಡಿದಾಗ ಒಂದ್ರ ಮೇಲೊಂದು ಇಟ್ಬಿಟ್ಟು ಒಂದಕ್ಕೊಂದು ಅಂಟ್ಕೊಬಿಟ್ಟಿತ್ತು. ಸೊ ಹಾಗಾಗಿ ಇವಾಗ ಮಸಾಲೆ ಕಡುಬು, ಖಾರ ಕಡುಬು ಮಾಡಬೇಕಾದ್ರೆ ನಾನು ಒಂದ್ರ ಮೇಲೆ ಒಂದು ಇಡ್ತಾ ಇಲ್ಲ, ಒಂದೊಂದು ಇಡ್ಲಿ ಇದರಲ್ಲಿ ಒಂದೊಂದನ್ನೇ ಕಡುಬುಗಳನ್ನ ಇಡ್ತಾ ಇದ್ದೀನಿ ನಾನು. ಒನ್ಸ್ ಅದೆಲ್ಲ ರೆಡಿ ಆಗಿಬಿಟ್ರೆ ಕಡುಬು ಪ್ರಿಪೇರ್ ಮಾಡೋದು ತುಂಬಾ ಸುಲಭ. ಜಸ್ಟ್ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಒಳಗಡೆ ಅದನ್ನು ಹೂರ್ಣನ ಇಟ್ಟು ಬೇಯೋಕ್ಕಿಡೋದು ಅಷ್ಟೇ. ನೋಡಿ, ಇಲ್ಲಿ ಒಂದು ಬ್ಯಾಚ್ ನಾನು ಕಡುಬುಗಳನ್ನ ಇಲ್ಲಿ ಸ್ಟೀಮ್ ಕುಕ್ ಮಾಡೋಕ್ಕೆ ಇಟ್ಟಿದ್ದೀನಿ. ಒಂದು 10 ನಿಮಿಷ ಸ್ಟೀಮ್ ಕುಕ್ ಮಾಡಿದ್ರೆ ಸಾಕು. ಒಳಗಡೆ ಏನು ನಾವು ಬೇಳೆದಿಟ್ಟಿರ್ತೀವಲ್ವ ಅದು ಸ್ವಲ್ಪ ಗಟ್ಟಿಯಾಗೋವರೆಗೆ ಬೇಯಿಸ್ಕೋಬೇಕು ಅಷ್ಟೇ. ಒಂದು 10 ನಿಮಿಷ ಸ್ಟೀಮ್ ಕುಕ್ ಆದ ನಂತರ ನೋಡಿ ಈ ರೀತಿ ತೆಗೆದು ಒಂದು 2-3 ನಿಮಿಷ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ಬಿಸಿ ಇದ್ದಾಗಲೇ ತುಂಬ ತೆಗಿಲಿಕ್ಕೆ ಹೋದರೆ ಕಡುಬುಗಳೆಲ್ಲ ಮುರಿದೋದಂಗೆ ಆಗುತ್ತೆ. ನಾವು ನಾರ್ಮಲಾಗಿ ಇಡ್ಲಿನ ಯಾವ ರೀತಿ ರಿಮೂವ್ ಮಾಡ್ತೀವಿ ನೋಡಿ, ಪ್ಲೇಟ್ಸ್ನಾಗೆ ಒಂದು ಸ್ಪೂನ್ನ ನೀರಿನಲ್ಲಿ ಅದ್ಬಿಟ್ಟು ಇಡ್ಲಿನ ಪ್ರಿಪೇರ್ ಮಾಡಿರೋ ಇಡ್ಲಿನ ತೆಗಿತೀವಲ್ವ, ಅದೇ ರೀತಿ ಈ ಕಡುಬನ್ನು ಸಹ ಸ್ಪೂನಿನ ಸಹಾಯದಿಂದ ಸ್ವಲ್ಪ ತೇವ ಮಾಡ್ಕೊಂಡು ತೇವ ಮಾಡ್ಕೊಂಡು ಈ ರೀತಿ ತೆಗೆದು ಹಾಟ್ ಬಾಕ್ಸ್ಗೆ ಹಾಕೋತಾ ಇದ್ದೀನಿ ನಾನು.
ತುಂಬಾ ಚೆನ್ನಾಗಾಗಿತ್ತು ನೋಡಿ. ಕಡುಬು ಮಧ್ಯದಲ್ಲೂ ಎಲ್ಲೂ ಸೀಳ್ಬಿಟ್ಟಿಲ್ಲ, ತುಂಬಾ ಚೆನ್ನಾಗಾಗಿದೆ. ಒಂದು ತಿನ್ನೋರು ಮೂರು ತಿಂತಾರೆ. ಇದ್ರ ಜೊತೆ ಕಾಯಿ ಚಟ್ನಿ ಕಾಂಬಿನೇಷನ್ ಇದ್ರೂ ಅಂತೂ ಸಖತ್ತಾಗಿರುತ್ತೆ. ಖಂಡಿತ ಯಾರೆಲ್ಲ ಈ ರೀತಿ ಕಡುಬನ್ನ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನಮ್ಮ ಅತ್ತೆ ಮನೆ ಕಡೆ ಈ ರೀತಿ ಕಡುಬು ಮಾಡಲ್ಲ, ನಾರ್ಮಲಾಗಿ ಹಾಸನ ಕಡೆ ಕಡುಬು ಅಂದರೆ ಅಕ್ಕಿ ತರಿ ಕಡುಬು ಮಾಡ್ತಾರಲ್ಲ, ಆ ರೀತಿ ಕಡುಬು ಮಾಡ್ತಾರೆ. ನಮ್ಮ ಮೈಸೂರು ಕಡೆ ಎಲ್ಲ ಪ್ರತಿ ವರ್ಷ ಗಣಪತಿ ಗೌರಿ ಹಬ್ಬ ಅಂದರೆ ಇದೇ ಕಡುಬು ಮಾಡೋದು. ನನಗಂತೂ ತುಂಬಾ ಇಷ್ಟ. ಸೊ ಹಾಗಾಗಿ ನಾನು ಸಹ ಇದನ್ನೇ ಪ್ರಿಪೇರ್ ಮಾಡ್ತೀನಿ ಪ್ರತಿ ವರ್ಷ. ಇವಾಗ ಪ್ರದೀಪ್ಗೂ ಸಹ ರೂಢಿ ಆಗಿಬಿಟ್ಟಿದೆ, ಪ್ರತಿ ವರ್ಷ ಗಣಪತಿ ಹಬ್ಬ ಬಂತು ಅಂದರೆ ಕಡುಬು ತಿಂಡಿ ಅಂತ. ಹಿತೈಷ್ಗೂ ಅಷ್ಟೇ, ಅವನಿಗೆ ನಾವು ಹಾಸನ ಕಡೆ ಮಾಡೋವಂಥ ಅಕ್ಕಿ ತರಿ ಕಡುಬುಗಿಂತನೂ ಈ ಕಡುಬು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾನೆ ಯಾವಾಗ್ಲೂ. ಯಾಕೆಂದರೆ ಒಂದೇ ಒಂದು ಕಡುಬು ತಿಂದರೆ ಸಾಕು, ಒಳಗಡೆ ಫಿಲ್ಲಿಂಗಲ್ಲೂ ತುಂಬಾ ಪ್ರೋಟೀನ್ ಎಲ್ಲ ಇರುತ್ತೆ. ಯಾಕೆಂದರೆ ಬೇಳೆಗಳೆಲ್ಲ ಹಾಕಿ ಮಾಡಿರ್ತೀವಲ್ವ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಅಂತಿರ್ತಾನೆ. ಬಿಸಿ ಬಿಸಿ ಕಡುಬು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಾಯಿ ಚಟ್ನಿ ಜೊತೆ ತಿಂತಾ ಇದ್ದರೆ ಸಖತ್ತಾಗಿರುತ್ತೆ ಕಾಂಬಿನೇಷನು. ಯಾರೆಲ್ಲ ಮಾಡ್ತೀರಾ ಈ ರೀತಿ ಮಸಾಲೆ ಕಡುಬು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಒಳಗಡೆ ಮಸಾಲೆದು ಕಲರ್ ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಇವಾಗ್ಲೂ ನನಗೆ ವಾಯ್ಸ್ ಎಡಿಟ್ ಮಾಡ್ತಾ ಇರ್ಬೇಕಾದ್ರೂ. ಹೇಗಿತ್ತು ಇವತ್ತಿನ ವೀಡಿಯೋ? ಕಡುಬು ಹೇಗೆ ಬಂತು? ನೀವು ಯಾವ ರೀತಿ ಮಾಡಿದ್ರಿ ಗಣೇಶ ಚತುರ್ಥಿಗೆ ಕಡುಬು? ಕಮೆಂಟ್ ಮಾಡಿ ತಿಳಿಸಿ. ಹಬ್ಬದ ದಿನ ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಆ ಕಡುಬನ್ನ ಬಾಯಲ್ಲಿ ತಿಂತಾ ಇದ್ದರೆ ಅಬ್ಬಾ ಎಷ್ಟು ನೆಮ್ಮದಿ ಅಂತ ಅನ್ನಿಸ್ತಾ ಇತ್ತು. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋಲಿ. Take care.